ಹಣ ತೆಗೆದುಕೊಂಡವನು ಬೇಲ್ ತೆಗೆದುಕೊಂಡು ಪರಾರಿ. ಹಣ ಕೊಟ್ಟವರಿಗೆ ಪರದಾಟ, ಮನೆ ಮಾಲೀಕರಿಗೆ ಪೀಕಲಾಟ. ವಂಚಕ ಮೊಹಮ್ಮದ್ ಅಲಿ ಬೇಗ್ನಿಂದ ಸಂಕಷ್ಟಕ್ಕೆ ಸಿಲುಕಿದ ಮನೆ ಮಾಲೀಕರು ಹಾಗೂ ಲೀಸ್ಗೆ ಹಣ ನೀಡಿದವರು. ಬೇರೆ ಮನೆಯನ್ನ ಬಾಡಿಗೆಗೆ ತೆಗೆದುಕೊಂಡಿದ್ದ ಮೊಹಮ್ಮದ್ ಅಲಿ ಬೇಗ್, ಅದು ತನ್ನದೇ ಮನೆಯೆಂದು ಹಲವರಿಗೆ ಲೀಸ್ಗೆ ನೀಡಿದ್ದ ಆಸಾಮಿ. ಬೆಂಗಳೂರಿನಾದ್ಯಂತ 450ಕ್ಕೂ ಹೆಚ್ಚು ಮನೆ ಲೀಸ್ಗೆ ನೀಡಿ ವಂಚನೆ. ಕೆಲವರಿಗೆ ಮಾಲೀಕನೇ ನಾನೆಂದು, ಇನ್ನು ಕೆಲವರಿಗೆ ಸಬ್ ಲೀಸ್ಗೆ ಎಂದು ನೀಡಿ ವಂಚನೆ. ಕಳೆದ 3 ವರ್ಷದಿಂದ ವಂಚನೆ ಮಾಡಿದ್ದ ಆಸಾಮಿ ದೂರು ನೀಡಿ ಗೋವಿಂದಪುರ ಪೊಲೀಸರಿಂದ ಬಂಧನ ಕೂಡ ಆಗಿದ್ದ. ರಾಮಮೂರ್ತಿನಗರ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ರು. 3 ತಿಂಗಳ ಹಿಂದೆ ಬಂಧನಕ್ಕೆ ಒಳಗಾಗಿದ್ದ ಆರೋಪಿ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿಕೊಂಡ್ರು ಲೀಸ್ಗೆ ಹಣ ನೀಡಿದವರು. ಆದ್ರೆ ಇವತ್ತು ಮನೆ ಮಾಲೀಕನ ಕೆಲಸಕ್ಕೆ ಕಂಗಾಲು. ರಿನೋವೇಷನ್ ಹೆಸರಲ್ಲಿ ಕರೆಂಟ್ ಮೀಟರ್ ಬೋರ್ಡ್ ಕಿತ್ತು ಹಾಕಿರೋ ಮಾಲೀಕ. 17 ಮನೆ ಲೀಸ್ದಾರರು ಒಂದೇ ಕಟ್ಟಡದಲ್ಲಿ ಇದ್ದಾರೆ. ರಿನೋವೇಷನ್ ಹೆಸರಲ್ಲಿ ನಮ್ಮನ್ನ ಹೊರಹಾಕೋ ಹುನ್ನಾರ ಎಂದು ಆರೋಪ. ಕೋರ್ಟ್ ತೀರ್ಪಿನವರೆಗೂ ಕಾಯುವಂತೆ ಮನವಿ. ಈ ವೇಳೆ ಮಾಲೀಕರು ಹಾಗೂ ಲೀಸ್ದಾರರ ನಡುವೆ ಮಾತಿನ ಚಕಮಕಿ. ನಾಗವಾರದಲ್ಲಿ ನಡೆದಿರುವ ಘಟನೆ. ಸ್ಥಳಕ್ಕೆ ಗೋವಿಂದಪುರ ಪೊಲೀಸರ ಭೇಟಿ ಪರಿಶೀಲನೆ.
ಏನ್ ಫಾಲ್ಟ್ ಇದೆ ಸರ್?
ಅವ್ರೆಲ್ಲಿ? ಏ ಬರ್ರಿ ಅವ್ರೆ, ಒಂದ್ ನಿಮಿಷ. ಈಗ ಅವ್ರು ಫಾಲ್ಟ್ ಚೆಕ್ ಮಾಡಕ್ ಬಿಡ್ತಾರೆ, ನೀವು ಹೋಗ್ತಾರೆ, ಯಾರು ಒಬ್ರು ಹೋಗಿ ಕಟ್ ಮಾಡೋದಿಲ್ಲ, ಅವ್ರು ಒಳಗಡೆ ಬಿಡ್ತಾರೆ, ಒಳಗಡೆ ಹೋಗ್ತಾ ಇದಾರೆ. ಯಾರು ಕಳ್ಸಿ ಕಳ್ಸಿ. ನಾನು ಇದಕ್ಕೆ ಇದು ಮಾಡಿಲ್ಲ ಅಂದ್ರೆ ದೇವರನ್ನ ಹೇಳ್ತಿದ್ದೀನಿ ನಾನು.
ಫಾಲ್ಟ್ ಇಲ್ಲಲ್ಲ ಇರೋದು.
ಚೆಕ್ ಮಾಡಿದ್ರೆ ಗೊತ್ತಾಗ್ತಲ್ಲ. ಈಗ ನೀವು ಹೋಗಿ.
ನಮ್ಮ ಮನೆಗೆ ಬನ್ನಿ.
ನೀವೆಲ್ಲಿದ್ದೀರಿ?
ಇಲ್ಲಲ್ಲ ಇರೋದು ಪ್ರಾಬ್ಲಮ್ ಮನೇಲಲ್ಲ, ನಮ್ಮ ಮನೆಗೆ ಮೇಲ್ಗಡೆ.
ಎಲ್ಲಿ ಮನೆಯಲ್ಲಿ? ಎಲ್ಲಿ ಯಾರು ಎಲ್ಲಿದ್ದಾರೆ? ಈಗ ಅವ್ರು ಹಂಗೆ ಹೇಳ್ತಾರೆ, ನೀವು ಹಿಂಗೆ ಹೇಳ್ತಾರೆ, ನಮ್ಗೆ ಏನ್ ನಮ್ದು
ಶಾರ್ಟ್ ಸರ್ಕ್ಯೂಟ್ ಮನೇಲಾಗೋದು, ಇಲ್ಲಲ್ಲ. ಮನೆಗೆ ಬರ್ಲಿ, ಬನ್ನಿ ಮನೆಗೆ. ಒಬ್ರು ಕಳ್ಸಿ, ಮನೆ ಕರ್ಕೊಂಡು ಹೋಗ್ತೀನಿ ಸರ್. ಒಬ್ರು ಬರ್ತೀವಿ ಸರ್, ಕರ್ಕೊಂಡು ಹೋಗ್ತೀನಿ ಮನೆಗೆ.
ಮನೆ ಅಂತ ಮೆನ್ಷನ್ ಮಾಡಿಲ್ಲ. ಜನರಲ್ ಆಗಿ ಮೆನ್ಷನ್ ಮಾಡಿಲ್ಲ. ನಮಗೆ ಏನು ಗೊತ್ತಾಗಿಲ್ಲ. ಅಲ್ಲಲ್ಲ, ನಾನು ಹೇಳ್ತಿರೋದು ಅಲ್ಲಿದೆ, ನಾವು ಮನೇಲಿ ನಮಗೇನು ಗೊತ್ತಾ?
ये समीर, मैं इलेक्ट्रिक का था ना, पुलिस का प्रिंट का था ना, कहाँ वो?
ಸರ್, ಮನೆಗೆ ಬಂದು ನೋಡ್ಕೊಳ್ಳಿ ಸರ್.
अंकल दिए नहीं, लिए नहीं, दो बार गए तो भी
ನನ್ನ ಮನೆಗೆ, ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ.
ನಾನು ಮನೆಗೆ ಹೋಗ್ತೀನಿ.
एक जने जाओ भाई,
घर को जाने घर को।
ಏ ಮನೆಗಲ್ಲ ರೀ, ಮನೆಗೆ
एक जने जाओ। साथ क्या
शार्ट सर्किट ಆಗೋದು ನಿಮ್ಗೆ ಅರ್ಥ ಆಗ್ತದೆ?
ಇದ್ರಲ್ಲಿ
ಶಾರ್ಟ್ ಸರ್ಕ್ಯೂಟ್ ಆಗೋದು ಮನೆಯಲ್ಲೇ.
ए सुनो भैया, भाई एक मिनट सुनो, एक मिनट सर, ನಾನು ಅರ್ಥ ಮಾಡ್ತೀನಿ.
ಯಾರಿಗೆ ಗೊತ್ತು? ಅವ್ರು ಇಲ್ಲಿ ಹೇಳ್ತಾರೆ, ನೀವು ಮನೇಲಿ ಹೇಳ್ತಾರೆ, ಯಾರಿಗೆ ಗೊತ್ತು?
देखो, उन्हें क्या की बोलने का आया, शॉर्ट सर्किट करा नहीं। अब उन्होंने कंप्लेंट में लिखती शॉर्ट सर्किट कर बोलने का है, वहाँ नहीं था घर को। एक जने जाओ, दिखा लियो, आ जाओ।
भैया, शार्ट सर्किट यहाँ ना, मैं घर में दिखा लेगा तुम्हें हमने।
पूरे घर में चक्कर है।
नहीं, मेरा घर में चक्कर नहीं है।
भैया, यहाँ 30 मीटर है सर।
घर में शार्ट सर्किट ಮನೆಗೆ ಆಗೋದು.
ನನ್ನ ಫ್ಲಾಟ್ ರಿನೋವೇಷನ್ ಮಾಡಿಸ್ಬೇಕಂತ ನನ್ನ ಫ್ಲಾಟು ನನ್ನ ಇಷ್ಟ ಸರ್, ನನ್ನ ಇಷ್ಟ. ನನ್ನ ರಿನೋವೇಷನ್ ಮಾಡಿಸ್ತೀನಿ ರೀ. ನನ್ನ ಮನೆ ಪರ್ಮಿಷನ್ ತಗೋಬೇಕಾ? ಯಾವ ಬೇಸಿಸ್ ಇವ್ರ ಮೇಲೆ ಕೇಳಲ್ಲ ಆಕ್ಟಿವಿಸ್ಟ್ ನೀವು. You should be neutral, not support
ಕಳಿಸಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಓದಿ ಓದಿ, ಫುಲ್ ಓದಿ. ನಮ್ದು ಜೀರೋ ಅಗ್ರಿಮೆಂಟ್ ಕ್ಯಾನ್ಸಲ್ ಆಗಿದೆ. ಇನ್ನು ಯಾವ ಬೇಸಿಸ್ ಇಲ್ಲಿಗಲ್ ಇದ್ದಾರೆ ಆಕ್ಟಿವಿಸ್ಟ್ ನೀವು? ನ್ಯಾಯ ಕೊಡಿ.
ಯಾರು ಹೇಳಿದ್ರು? ಅವರು ಸಮಯ ಕೊಟ್ಟಿರೋದು ಸರ್, ಅವರು ಸಮಯ ಕೊಟ್ಟಿರೋದು, ಕ್ಯಾನ್ಸಲ್ ಆಗ್ಲಿಲ್ಲ ಇನ್ನು.
ಕೊಟ್ಟಿರೋ ದುಡ್ಡಿಗೆ ನಾವೇನು
ಈಗ ಏನಾಗಿದೆ ಅಂದ್ರೆ
ಇವತ್ತು ನೋಡಿ
ಫ್ರೀ ಆಗಿರಕ್ ಬಿಡಲ್ಲ ರೀ, ಫ್ರೀ ಆಗಿರಕ್ ಬಿಡಲ್ಲ.
ಇವ್ರೇ ಇವ್ರೇ, ಒಂದ್ ನಿಮಿಷ ಇರಿ. ಈಗ ಅಲ್ಲಿ ನೋಡಿ, ಯಾರು ಮಾತಾಡೋದು ಅವಶ್ಯಕತೆ ಇಲ್ಲ. ನೀವೇ ಮಾತಾಡ್ಕೊಂಡು ಯಾಕೆ ಇದು ಮಾಡ್ತೀರಿ? ನಿಮ್ದೇನು ಪ್ರಾಬ್ಲಮ್ ಇದೆ ಹೇಳಿ, ಇವ್ರದ್ದು ಏನು ಪ್ರಾಬ್ಲಮ್ ಇದೆ ಅವ್ರು ಹೇಳ್ತಾರೆ. ಈಗ ಕೆ ಅಥೆಂಟಿಕೇಶನ್ ಆಗಿ ಕೆ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ನಮ್ಗೆ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ ಅಂತೇಳಿ. ಅದಕ್ಕೆ ನಿಮ್ದು ಏನೇ ಪ್ರಾಬ್ಲಮ್ಗಳು ಇದ್ರು ನೀವು ನೇರವಾಗಿ ಬನ್ನಿ, ರೈಟಿಂಗಲ್ಲಿ ಕೊಡಿ, ಏನಿದೆ ಆ್ಯಕ್ಷನ್ ಮಾಡ್ಬೋದು. ಬಟ್ ಈಗ ಅವ್ರು ಸರ್ಕಾರಿ ಇದಕ್ಕೆ ಕೆಲಸ ಮಾಡೋಕ್ಕೆ ನೀವು ಅಡ್ಡ ಮಾಡೋದು ತಪ್ಪಾಗುತ್ತೆ. ನಾನು ಹೇಳ್ತೀನಿ ಅಲ್ಲ, ನಾನು ಸೂಕ್ಷ್ಮವಾಗಿ ಹೇಳ್ತಿದ್ದೀನಿ, ಯಾಕಂದ್ರೆ ಎಲ್ಲರೂ ಎಜುಕೇಟೆಡ್, ಹೈ ಕ್ವಾಲಿಫೈಡ್ ಫ್ಯಾಮಿಲಿ ಇರೋದ್ರಿಂದ ಅವ್ರು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, ಯಾರು ಅಡ್ಡ ಮಾಡಲಿಲ್ಲ ಸರ್. ಇಲ್ಲ, ಕೇಸ್ ಮಾಡಿದ್ದೀನಿ. ಎಷ್ಟು ಸತಿ ಹೇಳಿದ್ದೀನಿ, ತಿರ್ಗಾ ಅವರು ಡೈಲಿ ಡೈಲಿ ಬರ್ತಾರೆ ಸರ್.
ಈಗ ಸರಿ
ಇವರು 3 ದಿವಸ 4 ದಿವಸ ಬಿಟ್ಟು ಡೈಲಿ ಬರ್ತಾರೆ.
ಅಲ್ಲಲ್ಲ, ನಾ ಹೇಳೋದು ಏನಂತ ಹೇಳಿದ್ರೆ,
ನಾಸೇರ್, ಆ ಡಾಕ್ಯುಮೆಂಟ್ ತಗೊಂಬರ್ತೀನಿ ಒಂದು ನಿಮಿಷ ಸರ್. ಸ್ಟಾರ್ಟ್ ಮಾಡೋ ಒಂದು 2 ನಿಮಿಷ. ಆ ಪೇಪರ್ಗಳು ತರಿಸ್ಕೊಡ್ತೀನಿ, ಆಮೇಲೆ ಸ್ಟಾರ್ಟ್ ಮಾಡೋಣ. ಒಂದು 2 ನಿಮಿಷ ಕೊಡಿ, ಅವ್ನು ಕೇಳ್ತೀನಿ.
ಹಲೋ ಹಲೋ, ಏ ಅಲ್ಲಿ ಪೊಲೀಸ್ನವ್ರು ಇಲ್ಲಿ ಏ ನೀಟಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡಿ. ನಾವು ಹೇಳೋದೇನು ಇಷ್ಟೇ, ನಿಮಗೆ ಲೀಗಲಾಗಿ ಪ್ರಾವಿಷನ್ ಏನಾದ್ರು ಇದ್ರೆ ನೀವು ಅದನ್ನ ಇದು ಮಾಡ್ಕೊಳ್ಳಿ. ಬಟ್ ಏನಂತ ಹೇಳಿದ್ರೆ, ನಿಮ್ಮದು ಅವ್ರದ್ದು ನಾವು ವೈಯಕ್ತಿಕ ವಿಚಾರದಲ್ಲಿ ನಾವು ಎಂಟ್ರಿ ಆಗಲ್ಲ. ಪೊಲೀಸ್ನವರು ಸಿವಿಲ್ ಮ್ಯಾಟರ್ ಇರ್ತದೆ, ನೀವು ಸಂಬಂಧಪಟ್ಟ ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊಳ್ಳಿ. ಅಲ್ಲಿ ನ್ಯಾಯಾಲಯದಲ್ಲಿ ಪೊಲೀಸ್ ಕಡೆಯಿಂದ ಏನಾದ್ರು ಬೇಕಾದ್ರೆ ನೀವು ಪೊಲೀಸ್ ಸ್ಟೇಷನ್ ಬನ್ನಿ.
ನಾನು ಅದೇ ಇದೆ, ಒಂದು ನಿಮಿಷ, 2 ನಿಮಿಷ ಡಾಕ್ಯುಮೆಂಟ್ ಕೊಡಿ.
ಕಂಪ್ಲೇಂಟ್ ಕಾಪಿ ಇದೆ ಸರ್.
ಕಾಪಿ ಇದೆ ಸರ್.
ಕಂಪ್ಲೇಂಟ್ ಕಾಪಿ ಇದೆ ತರಿಸಿದ್ದಾರೆ.
ಹಾ, ಅಲ್ಲ, ಕಂಪ್ಲೇಂಟ್ ಕಾಪಿ ಇದ್ರೆ ನೀವು ಅದೇನಿದೆ ನೀವು ಕುತ್ಕೊಳ್ಳಿ, ಕುತ್ಕೊಂಡು ನಿಮ್ಮ ಹತ್ರ ಬರ್ಕೊಳ್ಳಿ.
ಹೌದು, ಅದು ಇದು ಮ್ಯಾಟರ್ ಕೋರ್ಟಲ್ಲೂ
ಇನ್ನೊಂದು ಕೊಟ್ರೆ ನಾನು law and order issues related ಇದ್ದರೆ ನಾಳೆ ತಗೊಂಡು
CCBಗೆ ಹೋಗಿದೆ
ನಡೀತಿದೆ,
ನಾವೇ ಏನು ಆಕ್ಷನ್ ಮಾಡ್ಬೇಕು ಮಾಡೋಣ.
ಮ್ಯಾಟ್ರು, CCBಗೆ ಹೋಗಿದೆ, ಪೇಪರ್ ಇದೆ, CCBಗೆ ಹೋಗಿದೆ, ಬೆಸ್ಕಾಮ್ಗೂ
ನಾನು ಸುಮ್ಮನೆ ಮಾತಾಡೋಕ್ಕಿಂತ ಒಂದು ಪೇಪರ್ ಇದೆ, ಸ್ಟಾರ್ಟ್ ಮಾಡಿ.
ಕೋರ್ಟಲ್ಲೂ ನಡೀತಿದೆ ಮ್ಯಾಟ್ರ್ ಇದು.
ಕೊಟ್ಟಿದ್ದೀವಿ, BWSSಗೂ
ಮತ್ತೆ ಬೆಸ್ಕಾಂ ಅವ್ರು ಕೊಟ್ರೆ ಬೆಸ್ಕಾಂ ಅವ್ರು ಹೆಂಗ್ ಬರ್ತದೆ?
ಟಾಪಿಕ್ ಅದಲ್ಲ, ಟಾಪಿಕ್ ಅದಲ್ಲ.
ಸರ್ ಕೊಟ್ಟಿದ್ದೀನಿ ಸರ್, ಎರಡು
ನಮ್ಮ ಫ್ಲಾಟ್ಗೆ
ಕೊಟ್ಟಿದ್ದೀವಿ ಸರ್.
ಜಾಗ ಇಲ್ಲೂ ಕೊಟ್ಟಿದ್ದೀನಿ, ಅಲ್ಲೂ ಕೊಟ್ಟಿದ್ದೀನಿ ಸರ್.
ಫ್ಲಾಟ್
ಏನು ಹೇಳಿದ್ವಿ ಗೊತ್ತಾ?
ಐತೆ.
ನಾವೇನು ಹೇಳಿದ್ವಿ ಗೊತ್ತಾ?
ಹಾ,
ಅವನು ಮೋಸ ಮಾಡಿದ ನಮಗೆ. ನೀವು ನಿಮಗೆ ಗೊತ್ತಿತ್ತು, 4 ವರ್ಷದಿಂದ ಬಂದಿಲ್ಲ, 2-3 ತಿಂಗಳು ತಾಳ್ಮೆ ಮಾಡಿ ಅವ್ನು ಸಿಗ್ತಾನೆ
ಅಲ್ಲಲ್ಲ, ನಾವು ಹೇಳ್ತಿರೋದು ನಿಮ್ಮ ಏನು ನೀವು ಏನು ಜೆ ಹೋಮ್ಸ್ ರಿಲೇಟೆಡ್ ಹೇಳ್ತಿರ್ತಾನೆ ಇವನ್ ಮೇಲೆ, ಮೊಹಮ್ಮದ್ ಅಲಿ ಮೇಲೆ.
ಸರ್. ಡಾಕ್ಯುಮೆಂಟಲ್ಲಿ ಸ್ಟೇಷನಲ್ಲಿ ಸಬ್ಮಿಟ್ ಮಾಡಿದ್ದೀವಿ
ನಾನು ಹೇಳ್ತಿರೋದು ಇವ್ರ ಡ್ಯೂಟಿಗೆ ಯಾಕೆ ಅಬ್ಸ್ಟ್ರಾಕ್ಟ್ ಮಾಡ್ತಿದ್ರಿ ಅನ್ನೋದು ಉದ್ದೇಶ ಅಷ್ಟೇ ನಾನು ಕೇಳ್ತಾ ಇರೋದು ನಿಮಗೆ.
ಸರ್. ಒಂದು ನಿಮಿಷ, ಒಂದು ಬೇಕಾದ್ರೆ ಇರಿ sir.
ಈಗ ನಮಗೆ ಬಂದಿರೋದು ಮೇನ್ ಪಾಯಿಂಟ್ ಇವರು ಈ ನಮ್ ಇದು ಓನರು
ಸರ್
Sir sir
ಬೇಡ, ನಿಮ್ಮ ಇದರಿಂದ ನಮ್ಗೆ ಏನಾದ್ರು
ಸರ್ ಅದು
right to life basic
ಬೇಕಾಗಿಲ್ಲ.
basic needs ಬಂದು ಡಿಸ್ಕನೆಕ್ಟ್ ಮಾಡಕ್ಕೆ ಬಂದರೆ ನಾವು
needs, ನಮ್ಮದು ಬೇಸಿಕ್ ನೀಡ್ಸು ಡಿಸ್ಕನೆಕ್ಟ್ ಮಾಡಿದ್ರೆ ನಾವು ಹೆಂಗೆ ಸರ್ ಜೀವನ ಮಾಡೋದು?
ಆಯ್ತು, ನಿಮ್ಗೆ ಇವ್ರಿಗಿಂತ ಮೇಲ್ಗಡೆ ಮೇಲಧಿಕಾರಿಗೆ ಹೋಗಿ ನೀವು ಎಲ್ಲರೂ ಸೇರಿ ಒಂದು ಇದನ್ನ ಕೊಡಿ.
ಎಲೆಕ್ಟ್ರಿಸಿಟಿ
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಮತ್ತೆ ಕೊಟ್ಟಾದ್ಮೇಲೆ ಅವ್ರು ಆಕ್ಷನ್ ತಗೊಳ್ಳೇಬೇಕಲ್ಲ.
ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀವಿ, ಆಲ್ರೆಡಿ
ಟಪಾಲಲ್ಲಿ ಕೊಟ್ಟಿದ್ದಾರೆ,
ಮಂಜು ಸರ್ ಹತ್ರನೇ ಲೆಟರ್ ಹೋಗಿದೆ.
ಕೊಟ್ಟಿದ್ದೀವಿ, ಅರ್ಜಿ.
ಇಲ್ಲ, ಕೇಳಿ, ನಾವ್ ಹೇಳೋದೇನಂತಂದ್ರೆ ಈಗ ಇಲ್ಲಿ ಎಲ್ಲಿಂದ ಬಂದಿರೋ ಸರ್?
ಟಪಾಲಲ್ಲಿ ಕೊಟ್ಟಿದ್ದಾರೆ ಅದು.
ಏನು
ಲೆಟ್ರ್
ಎ ಆಫೀಸಿಗೆ ಕೊಟ್ಟಿದ್ದಾರೆ. ಕೇಳಿ ಒಂದು ನಿಮಿಷ ಇವರೇ.
ನಸೀರ್, ಲೆಟ್ರ್ ಹೋಗೋಣ
ಸರ್ ನಮಸ್ತೆ ಸರ್.
ಎ ಅವರ ಕಡೆಯಿಂದ ನೀವು ಬಂದಿದ್ದಾರೆ.
Sir ಡಬಲ್ ಸರ್ ಆತೆ हैं आनंद Kumar,
AW ಮೇಲ್ಗಡೆಗೆ ಯಾರಿದಾರಲ್ಲ ಅವ್ರ
ಕೊಟ್ಟಿದ್ದೀವಿ ಸರ್,
आनंद कुमार
ಕಡೆಯಿಂದ ನೀವು ಕೊಡಿ, ಕೊಟ್ಟು ಸ್ಟಾಪ್ ಮಾಡಿಸಿ
ಕೊಟ್ಟಿದ್ದೀವಿ,
ಕೊಟ್ಟಿದ್ದೀನಿ ಸರ್.
ಅಷ್ಟೇ. ಮತ್ತೆ ಕೊಟ್ಟಿದ್ರೆ ಅದು ಎಲ್ಲ
ಕೊಟ್ಟಿದ್ದೀವಿ.
ಎನರ್ಜಿ ಮಿನಿಸ್ಟ್ರಿಗೆ ಒಂದು ಲೆಟರ್ ಹೋಗಿದೆ.
ಅಧಿಕಾರಿ ಅವ್ರು ಡೈರೆಕ್ಷನ್ ಮಾಡಿಸಿದ್ರೆ ಅವ್ರು ಬರೋದೇ ಇಲ್ಲಲ್ಲ.
ಸರ್, ಲಾಯರ್ ಮಾತಾಡ.
ಹಲೋ
ಜಾರ್ಜಿಗೆ ಒಂದು ಹೋಗಿದೆ.
ಹಲೋ
ಆ ಡಾಕ್ಯುಮೆಂಟ್ ತಗೊಂಬನ್ರಿ ಸ್ವಲ್ಪ, ಒಂದು ಸ್ವಲ್ಪ ಹಾರ್ಡ್ ಕಾಪಿ.
ಜಮೀರು
ಅವ್ರಿಗೆ ಮಾತಾಡೋಕ್ಕಿಂತ ಬದಲು ಪೇಪರ್ ಇದ್ರೆ ಮುಂದೆ ತೋರಿಸ್ಬಿಟ್ಟು ಮಾತಾಡ್ಬೋದು.
ಹಲೋ, ಹೇಳಿ ಸರ್, ಕೇಳಿಸ್ತದೆ ಹೇಳಿ. ಈಗ ಅವರು ಕಂಪ್ಲೀಟ್ ಏನಾಗಿದ್ದಾರೆ, ನಾವು ಕೆಲಸ ಮಾಡ್ತಾ ಇದೀವಿ, ಆಯ್ತು ಬನ್ನಿ ಕೊಡಿ ಸರ್, ಅದರಲ್ಲಿ ಕೆಲಸ ಕೊಡಿ, ಅದರಲ್ಲಿ ಕಂಪ್ಲೀಟ್ ಕೊಡಿ. ಕಂಪ್ಲೀಟ್ ಕೊಟ್ಟರೆ ನಾವು ಅದ್ರ ಮೇಲೆ ಹಾಂ ಕೊಡ್ತೀವಿ ಸರ್, ಕೊಡ್ತೀವಿ, ಸ್ಟೇಷನ್ ಬಂದು ಕೊಡ್ತೀವಿ ಸರ್, ತೊಂದರೆ ಇಲ್ಲ.
ಕಂಪ್ಲೇಂಟ್ ತಗೊಳೋದಿಲ್ಲಲ್ಲ ಸರ್, ಕಂಪ್ಲೇಂಟೇ ತಗೊಳಲ್ಲ, ನಮ್ಮ ಮನೆ ಒಳಗಡೆ ಸೇರ್ಸಲ್ಲ ಸರ್.
ಹೇಳಿ. ಹಾಂ ಸರಿ ಸರ್, ಅದೇನು ಲೀಗಲ್ ಇದೆ ನೀವು ಕೊಡ್ಸೋಗಿದೆ ಕೊಡಿಸಿ ಸರ್. ಬಟ್ ಏನಂತ ಹೇಳಿದ್ರೆ ನಾವು ಈಗ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಇವರು KB ಕಡೆಯಿಂದ ಬಂದು ಬೆಸ್ಕಾಂ ಅವ್ರ ಕಡೆಯಿಂದ ಬಂದು ಇದು ಕೊಟ್ಟಿದ್ದಾರೆ, ಕಂಪ್ಲೀಟ್ ಮಾಡಿದ್ದಾರೆ. ನೀವು ಎಲ್ಲರೂ ಸೇರಿ ಇವ್ರು ಬೇಕಾದ್ರೆ ನಿಮ್ಮ ಟೆನೆಂಟ್ಸು ನಿಮ್ಮ ಕ್ಲೈಂಟ್ಸ್ ಎಲ್ಲರೂ ಸೇರಿ ಇವ್ರ ಬೇರೆ ಅಧಿಕಾರಿಗಳು ಯಾರು ಇದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಸರ್ ಹಿಂಗೆ ಮಾಡ್ತಾ ಇದ್ದಾರೆ, ಅವ್ರನ್ನ ಹಿಂಗೆ ತರ್ಸ್ಕೊಳ್ಳಿ ಅಂತ ಬೇಕಾದ್ರೆ ಹೇಳ್ಕೊಂಡ್ಬಿಟ್ರೆ ನಮ್ದೇನು ಪ್ರಾಬ್ಲಮೇ ಬರೋದಿಲ್ಲ.
MD को भी
ಹಾಂ, ಮತ್ತೆ ಅದ್ರದ್ದು ಏನು ಆ್ಯಕ್ಷನ್ ಆಯ್ತು ಸರ್? ಇವಾಗ ಆ್ಯಕ್ಷನ್ ಏನಾದ್ರು ತೊಗೊಂಡ್ರೆ ಈಗ ಇವ್ರು ಕೊಟ್ಟಿದ್ದಾರೆ ಅಂದಮೇಲೆ ನಮ್ಮ ಮೇಲಿಂದ ಏನಾದ್ರು ಗೈಡೆನ್ಸ್ ಬರ್ತಾರೆ, ಒಂದು ಲೆಟರ್ ಏನಾದ್ರು ನಾವು ಇದು ಮಾಡ್ಕೊಳ್ಬೋದಲ್ಲ,
KMDC से जाकर लेटर नसीर, KMDC से जाके ना वो लेटर कहाँ है? MD को देखे
वो भी है इसमें
ಏನಾದ್ರು
बेस्कॉम का
है।
रियाज अंकल नहीं
तुमने दिया ना लो, उसमें ही
रियाज अंकल नहीं।
ಹಾಂ,
जवाब नहीं नहीं, वो लेटर से लगा ही फाइल बोलो रे हाँ
ಇಲ್ಲ.
ಈಗ ಅದನ್ನೇ ಮಾಡಕ್ ಬಂದಿದ್ದಾರೆ
ಈಗ ಅದನ್ನೇ
पीने का है ना पानी?
ಅವರು. ಇಲ್ಲ, ಈಗ ಬಂದಿದ್ದಾರೆ ಅವರು ಒಬ್ರು ಬಂದಿದ್ದಾರೆ ಇಲ್ಲಿ, ಅವ್ರು ಬಂದಿರೋದನ್ನೇ ಅದಕ್ಕೆ ಬಿಡ್ತಾನೆ ಇಲ್ಲ ಅಂತೇಳಿ ಅವ್ರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ನಮ್ಗೆ ಒಳಗಡೆ ವೆರಿಫೈ ಮಾಡಕ್ ಬಿಡ್ತಿಲ್ಲ, ಆಮೇಲೆ ನಮ್ ಕೆಲಸ ಮಾಡಕ್ಕೂ ಬಿಡ್ತಾ ಇಲ್ಲ ಅಂತೇಳಿ ಕಂಪ್ಲೀಟ್ ಬಂದಿರೋದು. ಹಾಂ, ವೆರಿಫೈ ಮಾಡ್ತಾರೆ ಸರ್, ವೆರಿಫೈ ಮಾಡ್ತಾರೆ. ಅವ್ರು ಕೆಲಸ ಮಾಡೋಕ್ಕೆ ಇವರು ಸ್ವಲ್ಪ ಕೋಆಪರೇಷನ್ ಮಾಡ್ಬೇಕು ಸರ್, ಏನು ಕೆಲಸ ಮಾಡ್ತಾರೆ ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.